ಎಲ್ರಿಗೂ ನಮಸ್ಕಾರ, ನಾನು meghana. ಉದ್ದ ಕೂದಲು ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಚಿಕ್ಕೋರಿಂದ ಹಿಡಿದು ದೊಡ್ಡೋರ್ವರೆಗೂ ನಮಗೆ ಉದ್ದ ಕೂದಲು ಬೇಕು ಅಂತ ಆಸೆ ಇರುತ್ತೆ. ನಮಗೆ ಉದ್ದ ಕೂದಲು ಇರಬೇಕು ಅಂತ ಆಸೆಯಿಂದ ಎಷ್ಟೋ ಜನ ಮಾರ್ಕೆಟಲ್ಲಿ ಸಿಗುವಂಥ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿ ಕೂದಲನ್ನು ಕಳ್ಕೊಂಡಿರೋರು ಜಾಸ್ತಿ. ಆದ್ದರಿಂದ ಈ ಕಡೆ ದುಡ್ಡು ವೇಸ್ಟ್ ಆಗುತ್ತೆ ಮತ್ತು ನಮ್ಮ ಕೂದಲೂ ಹಾಳಾಗುತ್ತೆ. ಆದ್ದರಿಂದ ನಾನೊಂದು ಇವತ್ತು ಬೆಸ್ಟ್ ಆ್ಯಂಡ್ ಬೆಸ್ಟ್ ರೆಮಿಡಿ ತಂದಿದ್ದೀನಿ. ರೆಮಿಡಿ ಅಂತಲ್ಲ, ಇದು ಒಂಥರ ಜಾದೂ ಥರ ವರ್ಕ್ ಮಾಡುತ್ತೆ. ಇದನ್ನು ನೀವು ಕಂಟಿನ್ಯೂ ಒಂದು ವಾರ ಯೂಸ್ ಮಾಡಿದರೆ ಸಾಕು, ನಿಮಗೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಯಾಕಂದರೆ ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್. ನಾನು ಇದನ್ನು ಬಳಸಿ ಅದರಿಂದ ನಮಗೆ ರಿಸಲ್ಟ್ ಗೊತ್ತಾದ ಮೇಲೆ ನಾನು ವಿಡಿಯೋ ಮಾಡ್ತಾ ಇರೋದು. ಇದು ಟೂ ಹಂಡ್ರೆಡ್ ಪರ್ಸೆಂಟ್ ನನಗೆ ವರ್ಕ್ ಆಗಿದೆ. ಇದರಿಂದ ಏನು ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗೋದಿಲ್ಲ, ಯಾಕಂದರೆ ಅದು ಕಡಿಮೆ ಬೆಲೆಯ ಪ್ರಾಡಕ್ಟ್ ಆಗಿರುತ್ತೆ. ಇದರಿಂದ ನಮಗೆ ಉದ್ದ ಕೂದಲೂ ಬರುತ್ತೆ ಮತ್ತು ದುಡ್ಡು ಕೂಡ ಸೇವ್ ಆಗುತ್ತೆ.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ದಯವಿಟ್ಟು ಯಾರೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಈ ಟ್ರಿಕ್ಸ್ ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಆಯಿತು, ನಾನು ನಿಮ್ಮನ್ನ ಜಾಸ್ತಿ ಕಾಯಿಸಲ್ಲ, ಬನ್ನಿ ಯಾವ ಟ್ರಿಕ್ ಅಂತ ನಿಮಗೆ ಹೇಳ್ಕೊಡ್ತೀನಿ. ಮಾರ್ಕೆಟಲ್ಲಿ ಜನರಲ್ ಸ್ಟೋರಲ್ಲಿ ಸಿಗುವಂಥ ಒಂದು ಪೆನ್ನಿಂದ ನಿಮ್ಮ ಕೂದಲು ಉದ್ದ ಬರುತ್ತೆ. ಹೇಗಂದರೆ,
ಮಾರ್ಕೆಟಲ್ಲಿ ನೀವು ಜನರಲ್ ಸ್ಟೋರ್ಗೆ ಹೋಗಿ ನಮಗೆ ಗ್ರೀನ್ ಕಲರ್ ಪೆನ್ ಕೊಡಿ ಅಂತ ಕೇಳಿ. ಗ್ರೀನ್ ಕಲರ್ ಪೆನ್ ಅಂದರೆ ಇಂಕು ಸಹ ನಮಗೆ ಗ್ರೀನ್ ಮೂಡಬೇಕು. ಈ ಗ್ರೀನ್ ಮೂಡೋದು ಪೆನ್ನನ್ನು ತೊಗೊಂಡು ಬಂದು, ಅದೇ ನಾನು ಈಗ ತೋರಿಸ್ತಾ ಇದ್ದೀನಲ್ಲ ಈ ಥರ ಗ್ರೀನ್ ಇಂಕ್ ಇರೋ ಪೆನ್ನನ್ನು ತೊಗೊಂಡು ಬಂದು ನಿಮ್ಮ ಬಲಗೈ ಮಣಿಕಟ್ಟು ಅಂತಾರಲ್ಲ, ಆ ಮಣಿಕಟ್ಟಿಗೆ ನಾಲ್ಕು ಅಂತ ಬರ್ಕೋಬೇಕು. ಅದೇ ಥರ ಎಡಗೈನ ಫಿಂಗರ್ ರಿಂಗ್ ಅಂದರೆ ಉಂಗುರದ ಬೆರಳಿಗೆ ಮೇಲೆ ಕಟ್ಟಿಗೆ ನಾಲ್ಕು ಅಂತ ಬರ್ಕೋಬೇಕು. ಈ ರೀತಿ ನೀವು ಕಂಟಿನ್ಯೂ ಆಗಿ ಬರ್ಕೋತಾ ಬಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಇದನ್ನು ನಾನು ಟ್ರೈ ಮಾಡಿ ಆದಮೇಲೆ ನಿಮಗೆ ಹೇಳ್ತಾ ಇರೋದು. ನನಗೂ ಮುಂಚೆ ಏನಪ್ಪ ಈ ಗ್ರೀನ್ ಇಂಕ್ ಬರ್ಕೊಂಡ್ರೆ ಕೂದಲು ಉದ್ರೋದು ಕಮ್ಮಿ ಆಗುತ್ತಾ ಅನ್ನೋ ಶಾಕಲ್ಲಿದ್ದೆ. ನಾನು ಐದು ರೂಪಾಯಿ ಪೆನ್ ತಂದು ಮನೆಯಲ್ಲಿ ಟ್ರೈ ಮಾಡಿದೆ, ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ದಯವಿಟ್ಟು ಯಾರು ಕೂದಲು ಉದುರುತ್ತವೆ ಅನ್ನೋ ಚಿಂತೆಯಲ್ಲಿ ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡೋದಕ್ಕಿಂತ ಈ ಥರ ಒಂದು ಸಿಂಪಲ್ಲಾಗಿ ಗ್ರೀನ್ ಇಂಕ್ ಇರೋ ಪೆನ್ನನ್ನು ತೊಗೊಂಡು ಬಂದು ನಿಮ್ಮ ಬಲಗೈ ಮಣಿಕಟ್ಟಿಗೆ ಮತ್ತು ಉಂಗುರದ ಬೆರಳಿನ ಕೆಳಗೆ ನಾಲ್ಕು ಅಂತ ಬರ್ಕೋತಾ ಬಂದರೆ ನಿಮಗೆ ಒಂದು ವಾರದಲ್ಲೇ ರಿಸಲ್ಟ್ ಸಿಗುತ್ತೆ. ಆವಾಗ ನೀವೇ ಹೇಳ್ತೀರಾ, ಹೌದು ಮ್ಯಾಮ್ ನೀವು ಹೇಳಿದ ನಿಜ ಅಂತ. ನಿಮಗೆ ನಾ ಹೇಳಿದ್ದು ಅರ್ಥ ಆಗಲಿಲ್ಲ ಅಂದರೆ ನೀವು ಪದೇ ಪದೇ ವಿಡಿಯೋ ನೋಡಿ, ಆಗಲೇ ನಿಮಗೆ ಅರ್ಥ ಆಗೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.